ಕಳೆದ ಹದಿನೆಂಟನೇ ತಾರೀಕು ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಕಿಡ್ನ್ಯಾಪ್ ಪ್ರಕರಣ ಆಗಿದೆ ಅಂತ ಹೇಳಿ ದಾಖಲಾಗಿತ್ತು ಒಂದು ಎಫ್ಐಆರ್ ಅಪರಾಧ ಸಂಖ್ಯೆ ಮೂವತ್ತಾರು ಬಾರಿ ಇಪ್ಪತ್ತೈದರಲ್ಲಿ ಆ ಒಂದು ಪ್ರಕರಣದಲ್ಲಿ ಎಫ್ಐಆರ್ ಆರ್ ದಾಖಲಾದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಮ ಪೊಲೀಸರು ಅದರಲ್ಲಿ ವ್ಯಕ್ಟಮ್ ಆಗಿರ್ತಕ್ಕಂತ ಬಸವರಾಜ್ ಅಂಬಿಯನ್ನ ಅಪಹರಣ ಮಾಡಿರ್ತಕ್ಕಂಥ ನಾಲ್ಕು ಜನ ಜೊತೆಗಾರರ ಜೊತೆ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ರು ಆ ಒಂದು ಪ್ರಕರಣದಲ್ಲಿ ನಾನು ಅವತ್ತೇ ಹೇಳಿ ಹೇಳಿರೋ ಹಾಗೆ ಮತ್ತೊಂದಿಷ್ಟು ಜನರು ಭಾಗಿಯಾಗಿರುವ ಒಂದು ಸಂಶಯ ನಮಗೆ ಮೇಲ್ನೋಟಕ್ಕೆ ವ್ಯಕ್ತವಾಗಿತ್ತು ಇವರಿಗೆ ಮಾಹಿತಿಯನ್ನ ಕೊಟ್ಟಂಥವರು ಮತ್ತೆ ಪ್ರಥಮ ಬಾರಿಗೆ ಆ ವ್ಯಕ್ತಿಯನ್ನು ಅಪಹರಣ ಮಾಡಲಿಕ್ಕೆ ಕಾಣ್ರ ಬಗ್ಗೆ ಸೊ ಆ ಒಂದು ನಮ್ಮ ಮುಂದಿನ ಮುಂದುವರೆದ ತನಿಖೆಯಲ್ಲಿ ಮತ್ತೆ ಮೂರು ಜನರನ್ನ ನಾವು ಬಂಧಿಸಿದ್ದೀವಿ ಅವ್ರನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೀವಿ ಈಗ ಹೊಸದಾಗಿ ಮೂರು ಜನ ನಾವು ಬಂಧಿಸಿಕ ಬಂದಿಸ್ತಕ್ಕಂಥವ್ರು ಪರಶುರಾಮ್ ಕಾಂಬ್ಳೆ ಇವನು ಜಮಖಂಡಿ ತಾಲೂಕುನವ್ನು ಯಲ್ಲೇಶ್ ವಾಲಿಕರ್ ಅಂತ ಹೇಳಿ ಯಮ್ಕರ್ಮಡ್ಡಿ ಅವನು ಮತ್ತೆ ಶ್ರೀಮತಿ ಮಂಜುಳಾ ರಾಮಗಾನಟ್ಟಿ ಅಂತ ಹೇಳಿ ಇವಳು ಕೊಂಡೂರ್ನವ್ನು ಈ ಮಂಜುಳಾನ ಮಗ ಈಶ್ವರ್ ಈಗಾಗಲೇ ನಮ್ಮ ಪ್ರಕರಣದಲ್ಲಿ ಈ ಮುಂಚೆ ಬಂಧಿತರಾಗಿದ್ರು ಅದೇ ರೀತಿಯಾಗಿ ಪರಶುರಾಮನ ಸಹೋದರ ಸಂಬಂಧಿಗಳಾಗಿರ್ತಕ್ಕಂಥ ಸಚಿನ್ ಮತ್ತೆ ರಮೇಶ್ ಕೂಡ ಈಗಾಗಲೇ ಹತ್ತೊಂಬತ್ತನೇ ತಾರೀಕೇ ನಾವು ಬಂಧನಕ್ಕೆ ಒಳಪಡಿಸಿದ್ವಿ ಈ ಯಲ್ಲೇಶ್ ವೈ ವಾಲಿಕರನ್ನಂತವನು ಮತ್ತೊಬ್ಬ ಪ್ರಮುಖ ವ್ಯಕ್ತಿ ಈ ಯಲ್ಲೇಶ್ ವಾಲಿಕರ್ ಮತ್ತೊಂದಿಷ್ಟು ಜನರ ಜೊತೆ ಅಲಾಂಗ್ ವಿತ್ ಈಶ್ವರ್ ಪ್ರಪ್ರಥಮ ಬಾರಿಗೆ ಈ ಬಸವರಾಜ್ ಅಂಬಿಯನ್ನ ಕಿಡ್ನಾಪ್ ಮಾಡಿರ್ತಕ್ಕಂಥದ್ದು ನಮ್ಮ ದಂಡಾಪುರದ ಹತ್ರ ಅಹ್ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಪ್ರಕರಣ ಮೊದಲು ಕಿಡ್ನಾಪ್ ಮಾಡಿದ ನಂತರ ಈ ಯಲ್ಲೇಶ್ ಮತ್ತು ಅವನ ಸಂಗಡಿಗರು ಅಲಾಂಗ್ ವಿತ್ ಈಶ್ವರ್ ದುಡ್ಡು ವಸೂಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಯಾವಾಗ ಮೂರು ದಿವಸ ಆದ್ ಆದ್ರೂ ಕೂಡ ಅವರಿಗೆ ದುಡ್ಡು ಸಿಗಲ್ವೋ ಆವಾಗ ಈ ಯಲ್ಲೇಶ್ ಮತ್ತೆ ಅವನ ಜೊತೆ ಇನ್ನೊಬ್ಬ ಸಂಘಟಿಗರ್ತಾನೆ ಅವನು ಅಲ್ಲಿಂದ ಅವನ್ನ ಅಲ್ಲೇ ಬಿಟ್ಟು ಅವನ್ ಮೈ ಮೇಲೆ ಇರ್ತಕ್ಕಂಥ ಆಭರಣಗಳು ಬಸವರಾಜ್ ಅಂಬಿ ಮೇಲೆ ಇರ್ತಕ್ಕ ಮೈ ಮೇಲೆ ಇರ್ತಕ್ಕಂಥ ಆಭರಣಗಳನ್ನ ಒಂದು ಬಂಗಾರದ ಚೈನು ಮತ್ತೆ ರಿಂಗ್ ಇರುತ್ತೆ ಅದನ್ನ ದೋಚ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾರೆ ಸೊ ಅಪರಣಕ್ಕೆ ಒಳಗಾದಂತಹ ಸಂತ್ರಸ್ತ ಆಗಿರ್ತಕ್ಕಂಥ ಬಸವರಾಜ್ ಅಂಬಿ ಆ ಈಶ್ವರ್ ಮತ್ತೆ ರಾಘವೇಂದ್ರನ ಹತ್ರ ಉಳ್ಕೊಂಡ್ಬಿಡ್ತಾರೆ ಆಮೇಲೆ ಈ ಈಶ್ವರನ ತಾಯಿ ಆಗ ಆಗಿರ್ತಕ್ಕಂಥ ಮಂಜುಳಾ ಅವಳು ತನ್ನ ಪರಿಚಯದಲ್ಲಿ ಇರ್ತಕ್ಕ ಇರ್ತಕ್ಕಂತ ಪರಶುರಾಮ್ ಕಾಂಬಳೆಗೆ ಕರೆ ಮಾಡಿಬಿಟ್ಟು ಈ ರೀತಿ ಒಬ್ಬ ವ್ಯಕ್ತಿಯನ್ನ ನನ್ನ ಮಗ ಕರ್ಕೊಂಡ್ ಬರ್ತಾ ಇದ್ದಾನೆ ಆ ವ್ಯಕ್ತಿ ನನಗೆ ಸುಮಾರು ದುಡ್ಡು ಕೊಡಬೇಕು ಅವನಿಂದ ವಸೂಲಿ ಮಾಡಬೇಕು ಹಾಗಾಗಿ ನಿನ್ನ ಹತ್ರ ಕರ್ಕೊಂಡ್ ಬರ್ತಾ ಇದೀವಿ ಅವನಿಗೆ ನೀನು ಸಹಾಯ ಮಾಡಿದ್ರೆ ಇನ್ನೂ ಕೂಡ ಒಂದಿಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ ಸೊ ಆ ಮೂರನೇ ದಿವಸದಿಂದ ಪರಶುರಾಮ್ ಕಾಂಬ್ಳೆ ಮತ್ತೆ ಇನ್ನಿಬ್ರು ಸಚಿನ್ ಮತ್ತೆ ರಮೇಶ್ ನಾವೇನು ಈಗಾಗ್ಲೇ ಹತ್ತೊಂಬತ್ತನೇ ತಾರೀಕು ಬಂಧಿಸಿ ಜೈಲಿಗೆ ಕಳಿಸಿದೀವಿ ಆ ಇಬ್ಬರನ್ನ ಪರಶುರಾಮ್ ಕಾಂಬ್ಳೇನೆ ಸ್ವತಃ ಕಳಿಸಿ ಕೊಡ್ತಾರೆ ಅವರು ತದನಂತರ ಮುಂದೆ ಏನು ಈ ಐದು ಕೋಟಿ ರ್ಯಾನ್ಸಮ್ ದುಡ್ಡನ್ನ ಕೇಳಿರ್ತಾರೆ ಅದರದ್ದು ಮುಂದುವರೆದ ಭಾಗವಾಗಿ ಅವರು ಕೂಡ ಪಾಲ್ಗೊಳ್ತಾರೆ ಈ ಒಂದು ಪ್ರಕರಣದಲ್ಲಿ ಈ ಆರೋಪಿತೆ ಮಂಜುಳಾ ಕೂಡ ಪ್ರಮುಖ ಪಾತ್ರ ವಹಿಸಿರೋದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಪರಾಧಿಕ ಸಂಚಿನ ವಿಚಾರದಲ್ಲಿ ನಾವು ಅವ್ರನ್ನ ಆ ಬಂಧಿಸಿಬಿಟ್ಟು ನ್ಯಾಯಾಂಗ ಮುಂದಕ್ಕೆ ಒಪ್ಸಿದ್ದೀವಿ ಮತ್ತೆ ಈ ಮಹಿಳೆ ಒಂದು ರಾಜಕೀಯ ಪಕ್ಷದ ಜೊತೆ ಗುರುತಿಸಿಕೊಂಡು ಒಂದು ಸಂಘಟನೆ ಜೊತೆ ಗುರುತಿಸ್ಕೊಂಡು ಸಾಮಾಜಿಕ ಸೇವೆ ಹೆಸರಿನಲ್ಲಿ ಹಲವಾರು ಜನರಿಗೆ ಮೋಸ ಮಾಡಿರ್ತಕ್ಕಂಥದ್ದು ನಮ್ಗೆ ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇದೆ ಇದೇ ವಿಚಾರವಾಗಿ ಮೊನ್ನೆ ದಿವಸ ಕುಲ್ಗೋಡಲ್ಲೂ ಕೂಡ ಆ ಮಹಿಳೆ ಮೇಲೆ ಇಬ್ಳು ಇಬ್ಬರು ವ್ಯಕ್ತಿಗಳ ಹತ್ರ ನಾ ನಿಮ್ಗೆ ಗವರ್ಮ ಜಾಬ್ ಕೊಡಿಸ್ತೀನಿ ತಹಶೀಲ್ದಾರ್ ಆಫೀಸ್ ಅಲ್ಲಿ ಅಂತ ಹೇಳ್ಬಿಟ್ಟು ದುಡ್ಡು ತೆಗೆದುಕೊಂಡಿರಂತದ್ದು ಗೊತ್ತಾಗಿದೆ ಮತ್ತೆ ಆ ಪ್ರಕರಣದಲ್ಲಿ ಕೂಡ ಇವಳು ಬೇಕಾಗಿದ್ಲು ಈಗಾಗಲೇ ಕಿಡ್ನಾಪ್ ಪ್ರಕರಣದಲ್ಲಿ ಈ ಮಹಿಳೆಯನ್ನ Desaruh ಬೇರೆ ಬೇರೆ ಹೆಸರಿಂದ ವಂಚನೆ ಮಾಡ್ಲಿಕ್ಕೆ ಬರೋರ ಮೋಸದ ಮಾತಿಗೆ ಮರಳಾಗ್ಬಾರ್ದು ಅಂತ ಮನವಿ ಮಾಡ್ತೇನೆ